ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತೊಂದು ನಿಮಗೆ ತುಂಬ ಅಂದರೆ ತುಂಬಾ ವಿಶೇಷವಾದ ಹಾಗೆ ಅತಿ ಸರಳವಾದ ಒಂದು ದನಾಕರ್ಷಣ ದೀಪ ಪೂಜೆಯ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಇದನ್ನು ಯೂಟ್ಯೂಬ್ನಲ್ಲಿ ನಾನೇ ಮೊದಲು ಪ್ರಾರಂಭ ಮಾಡಿರುವಂಥದ್ದು. ಅಂದರೆ ನಾನು ಇಪ್ಪತ್ನಾಲ್ಕನೇ ಇಸ್ವಿಯಿಂದ ಪ್ರಾರಂಭ ಮಾಡಿದ್ದೇನೆ. ಲಾಸ್ಟ್ ಇಯರ್ ಕೂಡ ತಿಳಿಸ್ಕೊಟ್ಟಿದ್ದೆ, ಹಾಗೆ ಈ ವರ್ಷವೂ ಕೂಡ ನಾನು ಅದನ್ನು ನಿಮಗೆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೇನೆ. ಈ ಪೂಜೆ ಮಾಡೋದಕ್ಕೆ ನಮಗೆ ಒಂದು ದೀಪ ಇದ್ದರೆ ಸಾಕು. ಆದರೆ ಆ ದೀಪ ಹೇಗಿರಬೇಕು ಅಂತಂದರೆ ಐದು ಮುಖ ಇರುವಂಥರ ಇರಬೇಕು. ಆಮೇಲೆ ಒಳಗೆ ಎಣ್ಣೆ ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ಹಿಡಿಯೋ ಥರ ದೀಪ ಇದ್ದರೆ ಇನ್ನೂ ಒಳ್ಳೆಯದು. ಯಾಕಂದರೆ ಇದು ಬೆಳಗ್ಗಿಂದ ರಾತ್ರಿವರೆಗೂ ನಮಗೆ ಈ ದೀಪ ಹಾಗೇ ಇರಿತ ಉರಿತಾನೇ ಇರಬೇಕಾಗುತ್ತದೆ. ಹಾಗಾಗಿ ಆದಷ್ಟು ಸ್ವಲ್ಪ ಎತ್ತರವಾಗಿರಬೇಕು, ಜೊತೆಯಲ್ಲಿ ಎಣ್ಣೆ ಹೆಚ್ಚಿನ ಮಟ್ಟದಲ್ಲಿ ಇದ್ದರೆ ತುಂಬಾ ಒಳ್ಳೆಯದು. ಈಗ ನೀವು ಎಣ್ಣೆ ಕಡಿಮೆ ಹಿಡಿಯುವಂಥ ದೀಪ ತೆಗೆದುಕೊಂಡ್ರೆ ನೀವು ಪದೇ ಪದೇ ಎಣ್ಣೆ ಹಾಕ್ ಹಾಕ್ತಾನೇ ಇರಬೇಕಾಗುತ್ತದೆ. ಹಾಗಾಗಿ ಸ್ವಲ್ಪ ದೊಡ್ಡದಾದ ಎಣ್ಣೆ ಹೆಚ್ಚಿಗೆ ಹಿಡಿಯುವಂಥ ದೀಪ ತೆಗೆದುಕೊಳ್ಳಿ, ತುಂಬಾ ಒಳ್ಳೆಯದು. ಈ ಪೂಜೆ ಮಾಡೋದಕ್ಕೆ ಏನಪ್ಪ ಅಂತಂದರೆ ಒಂದು ದೀಪ ಇದ್ದರೆ ಅಷ್ಟೇ ಸಾಕು, ಬೇರೆ ಇನ್ನೇನು ಬೇಡ. ದೀಪ, ಅದ್ರ ಜೊತೆಲಿ ಸ್ವಲ್ಪ ಮಟ್ಟಿಗೆ ಹೂವು, ಅರಿಶಿನ ಕುಂಕುಮ ಹಚ್ಚಿರ್ತೀರಿ, ಇದ್ರ ಬಿಟ್ಟು ನಿಮ್ಗೆ ಇನ್ನೇನೂ ಬೇಡ. ತುಂಬ ಅಂದರೆ ತುಂಬ ಸರಳವಾದ ಪೂಜೆ. ಈ ದೀಪ ಪೂಜೆಯಲ್ಲಿ ಮುಖ್ಯವಾಗಿ ನಾವು ಅನುಸರಿಸಬೇಕಾಗಿರೋದು ಏನಪ್ಪ ಅಂತಂದರೆ ಒಂದು ಮಂತ್ರ. ಆ ಮಂತ್ರವನ್ನು ಕೂಡ ನಾನು ನಿಮಗೆ ಡಿಸ್ಪ್ಲೇ ಮೇಲೆ ಹಾಕ್ತೇನೆ. ತುಂಬ ವಿಶೇಷವಾದ ಮಂತ್ರ. ಈ ಒಂದು ನೀವು ಪೂಜೆ ಮಾಡ್ತಾ ಬಂದಾಗ ನಿಮ್ಮ ಮನೆ ದಿನ ದಿನಕ್ಕೂ ತುಂಬ ಅಂದರೆ ತುಂಬಾ ಅಭಿವೃದ್ಧಿ ಆಗ್ತಾ ಹೋಗುತ್ತದೆ. ನೀವೇ ಇದರ ಒಂದು ಬದಲಾವಣೆಗಳನ್ನ ಕಾಣ್ತಾ ಹೋಗ್ತೀರಾ. ಇದನ್ನ ನೀವು ಒಬ್ಬರೇ ಮಾಡೋದಕ್ಕಿಂತ ನಿಮ್ಮ ಅಕ್ಕಪಕ್ಕ ಅಥವಾ ಯಾರಿಗೆ ಇಂಟ್ರೆಸ್ಟ್ ಇರುತ್ತೋ ಪೂಜೆಯಲ್ಲಿ ಅವರನ್ನ ಕರೆದು ನೀವು ಆ ಮಂತ್ರವನ್ನು ಏನಪ್ಪ ಅಂದರೆ ನಿಮ್ಮ ಮನೆ ಒಳಗೆ ಎಲ್ಲ ಕಡೆನೂ ಆ ಒಂದು ಶಬ್ದ ಬರ್ತಾ ಇರಬೇಕು, ಅಷ್ಟು ಜೋರಾಗಿ ಆ ಒಂದು ಮಂತ್ರವನ್ನು ಹೇಳಿಕೊಂಡು ನೀವು ಈ ಪೂಜೆ ಮಾಡುವುದು ತುಂಬ ಅಂದರೆ ತುಂಬಾ ಒಳ್ಳೆಯದು. ತುಂಬ ಬೇಗ ಇದರಿಂದ ಬದಲಾವಣೆಗಳನ್ನ ಕಾಣ್ತಾ ಹೋಗ್ತೀರಿ. ತುಂಬ ಜನ ನಮಗೆ ಹಣದ ಸಮಸ್ಯೆ ಅಂತ ಇರ್ತೀರಿ, ಅಥವಾ ಬಂದಿದ್ದ ದುಡ್ಡು ನಿಲ್ತಾ ಇರೋದಿಲ್ಲ ಅಂತ ಹೇಳ್ತೀರಿ. ಎಲ್ಲದಕ್ಕೂ ನಮಗೆ ನಮಗೆ ಜೀವನದಲ್ಲಿ ಸ್ವಲ್ಪ ನೆಮ್ಮದಿ ಇರಬೇಕು ಅಂತಂದರೆ ಮನೇಲಿ ದುಡ್ಡು ಇರಲೇಬೇಕಾಗುತ್ತದೆ. ಹಾಗಾಗಿ ನಿಮಗೆ ದುಡ್ಡಿನ ಸಮಸ್ಯೆ ನಿವಾರಣೆ ಆಗಬೇಕು ಅಂದರೆ ಈ ಒಂದು ದೀಪ ಪೂಜೆ ಮಾಡ್ಕೊಳ್ಳಿ, ತುಂಬ ಅಂದರೆ ತುಂಬಾ ಒಳ್ಳೆಯದು. ಅದರ ಜೊತೆಲಿ ಇದು ಈ ಒಂದು ಪೂಜೆ ನೀವು ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿ ನಿಮಗೆ ಪುತ್ರ ಸಂತಾನ ಬೇಕು ಅಂದರೆ ಪುತ್ರ ಸಂತಾನವಾಗುತ್ತದೆ. ಒಂದು ಮಕ್ ವಿದ್ಯಾಭ್ಯಾಸದಲ್ಲಿ ಅಭಿವೃದ್ಧಿ ಆಗಬೇಕು ಅಂತಂದರೆ ನಿಮ್ಮದು ಏನೇ ಕೋರಿಕೆ ಇದ್ರೂ ಕೂಡ ಈ ಒಂದು ದೀಪ ಪೂಜೆಯಿಂದ ನಿಮ್ಮ ಕೋರಿಕೆ ಬೇಗನೆ ಈಡೇರುತ್ತದೆ. ನೋಡಿ, ಈ ದೀಪ ಇಡುವುದಕ್ಕಿಂತ ಮುಂಚೆ ಒಂದು ರಂಗೋಲಿ ಹಾಕೋಬೇಕಾಗುತ್ತದೆ. ಈ ರಂಗೋಲಿ ನಾನು ಇವತ್ತು ಕುಬೇರ ರಂಗೋಲಿ ಹಾಕಿದ್ದೇನೆ. ನೀವು ಇದಕ್ಕೆ ಅಷ್ಟದಳ ಪದ್ಮ ರಂಗೋಲಿನೂ ಹಾಕ್ಬೋದು. ಈ ರೀತಿ ಹಾಕಿ ಒಂದು ಬಾಳೆ ಎಲೆ ತೆಗೆದುಕೊಳ್ಳಿ. ಬಾಳೆ ಎಲೆ ಇಲ್ಲ ಅಂತಂದ್ರೆ ಒಂದು ಪ್ಲೇಟನ್ನು ತೆಗೆದುಕೊಳ್ಳಿ. ತೆಗೆದುಕೊಂಡು ಅದ್ರ ಮೇಲೆ ಎರಡು ವಿಳೆದೆಲೆ ಅಕ್ಕಿಯನ್ನು ಹಾಕ್ಬೋದು. ಅಕ್ಕಿ ನಿಮ್ಗೆ ಒಂದು ಪಕ್ಷ ಅಕ್ಕಿ ಹಾಕೋದಕ್ಕೆ ಆಗದೆ ಹೋದಾಗ ಎರಡು ವಿಳೆದೆಲೆ ಮೇಲೆ ಶ್ರೀಮ್ ಅಂತೇಳಿ ಅಮ್ಮನವರ ಒಂದು ಬೀಜಾಕ್ಷರ ಮಂತ್ರವನ್ನು ಬರೆದು ಅದ್ರ ಮೇಲೆ ನಾವು ದೀಪವನ್ನು ಒಂದು ಪ್ರತಿಷ್ಠಾಪನೆ ಮಾಡಿಕೊಂಡು ಈ ದೀಪನೇ ನಮಗೆ ಲಕ್ಷ್ಮಿ ಅಂತೇಳಿ ನೀವು ಅಮ್ಮನವ್ರನ್ನ ಆಹ್ವಾನ ಮಾಡಿಕೊಂಡು ಅದರಿಂದ ಅದಕ್ಕೆ ನೀವು ಹೂವಿಂದ ಅಲಂಕಾರ ಮಾಡ್ಬೋದು. ದೊಡ್ಡ ದೀಪ ಇಟ್ಟರೆ ಸೀರೆಯನ್ನು ಉಡಿಸ್ಬೋದು. ಯಾಕಂದರೆ ಅಕ್ಕಪಕ್ಕ ನಾವೆಲ್ಲರೂ ಕರೆದಿರ್ತೀವ, ಈಗ ನಾವು ಲಕ್ಷ್ಮೀ ಪೂಜೆ ಮಾಡ್ತೀವಲ್ಲ, ಅಷ್ಟು ಆಡಂಬರವಾಗಿ ನಾವು ಈ ಒಂದು ಪೂಜೆ ಮಾಡ್ಬೋದು. ಹಾಗೆ ಪ್ರಸಾದ ಅಂತ ಬಂದಾಗ ಆದಷ್ಟು ಕೋಸಂಬರಿ, ಪಾನಕ, ಆಮೇಲೆ ಹಾಲು, ನೀವು ಒಂದು ಕಡಲೆಕಾಳು ಉಸ್ಲಿ ಆಗಿರ್ಬೋದು, ಸಜ್ಜಿಗೆ ಆಗಿರ್ಬೋದು, ಎಲ್ಲ ಥರದ ವಿಶೇಷವಾಗಿ ನೀವು ಕೇಸರಿ ಬಾತ್ ಇವೆಲ್ಲವನ್ನು ಕೂಡ ನೀವು ಪ್ರಸಾದವಾಗಿ ಮಾಡ್ಬೋದು. ಆಮೇಲೆ ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ಎಣ್ಣೆಯನ್ನು ಹಾಕಿದಾಗ ನೀವು ದೀಪದ ಎಣ್ಣೆನೇ ಹಾಕಿ ಅದರ ಜೊತೆಲಿ ಸ್ವಲ್ಪ ಮಟ್ಟಿಗೆ ನೀವು ಒಂದು ಜಾವತ್ ಪೌಡರ್ ಅಥವಾ ಪಚ್ಚ ಕರ್ಪೂರ ಅಥವಾ ಶ್ರೀಗಂಧದ ಎಣ್ಣೆಯನ್ನು ಹಾಕಿದ್ರೆ ತುಂಬಾ ಒಳ್ಳೆಯದು. ಶ್ರೀಗಂಧದ ಎಣ್ಣೆ ಹಾಕಿದ್ರಂತೂ ಮನೆಯಲ್ಲಿ ತುಂಬ ತುಂಬ ಅಭಿವೃದ್ಧಿ ಆಗುತ್ತೆ. ಹಾಗಾಗಿ ಅದನ್ನು ಹಾಕ್ಬೋದು. ಅದು ಸಿಗದೆ ಹೋದಾಗ ನೋಡಿ, ನಾನು ಪಚ್ಚ ಕರ್ಪೂರ ತೋರಿಸ್ತಾ ಇದ್ದೀನಿ, ಅದನ್ನು ಸ್ವಲ್ಪ ಮಟ್ಟಿಗೆ ಹಾಕ್ತಾ ಇದ್ದೀನಿ. ಈ ರೀತಿಯಾಗಿ ನೀವು ಅಲಂಕಾರ ಮಾಡ್ಬೋದು. ಈಗಾಗಲೇ ಹೇಳಿದಾಗೆ ನೀವು ಒಬ್ಬರೇ ಪೂಜೆ ಮಾಡ್ಬೋದು, ಇಲ್ಲ ಅಂತಂದರೆ ಆದಷ್ಟು ನಾನು ಸ್ವಲ್ಪ ಜಾಸ್ತಿ ಜನನ ನೀವು ಸೇರಿಸ್ಕೊಂಡು ಪೂಜೆಯನ್ನು ಮಾಡಿಕೊಂಡು, ಅದು ಇದನ್ನು ಯಾವ ಸಮಯದಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದು ಅಂತಂದರೆ ಬೆಳಗಿನಕ್ಕಿಂತ ಸಂಜೆಯ ಸಮಯದಲ್ಲಿ ಸೂರ್ಯಾಸ್ತ ಆಗುತ್ತಲ್ಲ ಆ ಒಂದು ಸಮಯದಲ್ಲಿ ನೀವು ಆ ಗೋಧೂಳಿ ಸಮಯದಲ್ಲಿ ನೀವು ಈ ಒಂದು ದೀಪಾರಾಧನೆ ಪೂಜೆಯನ್ನು ಮಾಡಿಕೊಂಡ್ರೆ ಮನೆ ಅಂತೂ ಸಿಕ್ಕಾಪಟ್ಟೆ ಬದಲಾವಣೆ ಕಾಣ್ತೀರಿ. ಇದು ನಿಜವಾಗ್ಲೂ ಇದು ಸುಳ್ಳಲ್ಲ, ಈ ಪೂಜೆ ತುಂಬ ಅನುಭವದ ಒಬ್ಬರು ಅನುಭವಿಗಳಿಂದ ನಾನು ತಿಳ್ಕೊಂಡು ಈ ಪೂಜಾ ವಿಧಾನ ಲಾಸ್ಟ್ ಇಯರಿಂದ ತಿಳಿಸ್ಕೊಡ್ತಾ ಇದ್ದೇನೆ. ಈ ಪೂಜೆ ಮಾಡಿದವರು ಎಲ್ಲರಿಗೂ ಕೂಡ ತುಂಬಾ ಒಳ್ಳೆಯದಾಗಿದೆ. ಹಾಗಾಗಿ ನೀವು ಕೂಡ ಮಾಡಿ ಅಂತಲೇ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಎಲ್ಲ ಪೂಜೆಗಿಂತ ಇದು ತುಂಬ ಸರಳವಾದ ಪೂಜೆ, ವಿಶೇಷ ಪೂಜೆ. ಈಗ ನೀವು ಒಬ್ಬರೇ ಮಾಡ್ತಾ ಇದ್ದೀರಿ ಅಂತಂದರೆ ಆ ಮಂತ್ರವನ್ನು ಸ್ವಲ್ಪ ಜೋರಾಗಿ ನೀವೇ ಹೇಳ್ಕೊಂಡು ನೀವು ಪೂಜೆ ಮಾಡಬೇಕು. ಆದರೆ ಅದರಲ್ಲಿ ಸಮಸ್ಯೆ ಏನಪ್ಪ ಅಂತಂದರೆ ಆ ಮಂತ್ರ ಒಂಬತ್ತು ಲೈನ್ ಇರುತ್ತೆ, ಅದ್ರ ಜೊತೆಯಲ್ಲಿ ಸ್ವಲ್ಪ ಕಷ್ಟವಾಗಿರುತ್ತೆ ಅಕ್ಷರಗಳು. ಅದನ್ನು ನೀವು ಒಂದು ಪೇಜಲ್ಲಿ ಬರೆದಿಟ್ಕೊಂಡು ನೂರ ಎಂಟು ಬಾರಿ ಹೇಳ್ಕೊಂಡು ನೀವು ಈ ಒಂದು ಅರ್ಚನೆಯನ್ನು ಮಾಡಬೇಕಾಗುತ್ತೆ. ಅದೇ ಇಂಪಾರ್ಟೆಂಟ್. ಇದರಲ್ಲಿ ತುಂಬ ಬಹುಮುಖ್ಯವಾಗಿ ನೀವು ಪಾಲಿಸಬೇಕಾಗಿರುವಂಥದ್ದು ಅದೇ ಆಗಿರುತ್ತದೆ. ಇದರಲ್ಲಿ ದೀಪ ಹಚ್ಚುವಂಥದ್ದು ಜೊತೆಯಲ್ಲಿ ಅರ್ಚನೆ ಮಾಡುವಂಥದ್ದು. ಆ ಮಂತ್ರದ ಪ್ರಾರಂಭದಲ್ಲಿ ಹೀಗಿರುತ್ತೆ: ಹರಿ ಓಂ ಶ್ರೀಂ ಐಂ ಕ್ಲೀಂ ಸೌ ಚಂದ್ರಲಕ್ಷ್ಮಿಯೇ ನಮಃ, ಕ್ರಂಗ್ ಕ್ರೀಂ ಸ್ವರ್ಣಲಕ್ಷ್ಮಿಯೇ ನಮಃ ಅಂತ ಹೇಳಿ ನಿಮಗೆ ಅಲ್ಲಿಂದ ಪ್ರಾರಂಭವಾಗಿರುವಂಥದ್ದು. ಕೊನೆಯ ಲೈನ್ ಏನಪ್ಪ ಅಂತಂದ್ರೆ ಎಂಗ ಕುಟುಂಬ ವಶಮಾಗ ವಶ್ಯ ವಶ್ಯ ಓಂ ಸ್ವಹ ಅಂತೇಳಿ ಕೊನೆಯ ಲೈನ್ ಆಗಿರುತ್ತೆ. ಈ ರೀತಿಯಾಗಿ ಒಂಬತ್ತು ಲೈನ್ ಇರುತ್ತೆ. ತುಂಬಾನೇ ಒಂದು ಸ್ವಲ್ಪ ಮಟ್ಟಿಗೆ ಕಷ್ಟ ಆಗ್ಬೋದು, ಆದರೆ ಒಂದೆರಡು ಸರಿ ಹೇಳ್ಕೊಳ್ಳೋ ತನಕ. ಅದರ ನಂತರದಲ್ಲಿ ನಿಮಗೆ ಇದು ತುಂಬ ಸರಳವಾಗಿರುತ್ತೆ. ಇದು ಒಂದು ಪೇಜಲ್ಲಿ ಬರೆದಿಟ್ಕೊಂಡು ಎಲ್ಲರೂ ಕೂಡ ಅದನ್ನ ಜೋರು ಧ್ವನಿಯಲ್ಲಿ ನೀವು ಅದನ್ನ ಮನೆಯಲ್ಲಿ ಹೇಳಿದಾಗ ಅದ್ರ ವೈಬ್ರೇಷನ್ ಏನಿರುತ್ತೋ ಅದು ಮನೆಯಲ್ಲಿ ತುಂಬ ಅಂದ್ರೆ ತುಂಬ ಪಾಸಿಟಿವ್ ಎನರ್ಜಿ ಬರುತ್ತೆ. ಆಮೇಲೆ ಮನೆಯಲ್ಲೂ ಕೂಡ ನಮ್ಮಲ್ಲಿ ಬದಲಾವಣೆಗಳು ನೀವು ಕಾಣ್ತಾ ಹೋಗ್ತೀರಿ. ಇದನ್ನ ಎಷ್ಟು ವಾರಗಳು ಮಾಡಬೇಕಪ್ಪ ಅಂತ ಅನ್ನುವುದಾದರೆ ಇದನ್ನ ನೀವು ಐದು ವಾರ ಪ್ರಾರಂಭ ಮಾಡ್ಬೋದು. ಐದು ವಾರ ಮಾಡಿ ನೋಡಿ, ನಿಮಗೆ ಒಳ್ಳೇದಾಯ್ತದೆ ಕಂಟಿನ್ಯೂ ಮಾಡ್ಬೋದು. ಐದು ವಾರಗಳು, ಎಂಟು ಶುಕ್ರವಾರಗಳು, ಐದು ಶುಕ್ರವಾರಗಳು, ಎಂಟು ಶುಕ್ರವಾರಗಳು, ಹನ್ನೊಂದು, ಒಂಬತ್ತು, ಇಪ್ಪತ್ತೊಂದು ಶುಕ್ರವಾರಗಳು. ಇನ್ನು ಒಳ್ಳೇದಾಯ್ತು ಅಂತಂದರೆ ನೀವು ಕಂಟಿನ್ಯೂ ಕೂಡ ಮಾಡ್ಬೋದು. ಕೊನೆಯ ವಾರದಲ್ಲಿ ನೀವು ಸ್ವಲ್ಪ ವಿಶೇಷವಾಗಿ ಪ್ರಸಾದವನ್ನೆಲ್ಲ ಮಾಡಿ ಎಲ್ಲರನ್ನೂ ಕರೆದು ನೀವು ಕುಂಕುಮವನ್ನೆಲ್ಲ ಕೊಡ್ಬೋದು. ಪ್ರತಿ ವಾರನೂ ಕೂಡ ಕುಂಕುಮ ಕೊಟ್ಟರೆ ತುಂಬಾ ಒಳ್ಳೆಯದು. ಏನು ಸರಳವಾಗಿ ಒಂದು ಸ್ವಲ್ಪ ಕೋಸಂಬರಿ ಪಾನಕ ಮಾಡ್ಕೊಂಡ್ರೆ ಅಷ್ಟೇ ಸಾಕು. ದೇವ್ರಿಗೂ ಪ್ರಸಾದವನ್ನು ಅದನ್ನೇ ಇಡ್ಬೋದು. ನೀವು ಯಾರನ್ನ ಪೂಜೆ ಕರ್ತಿರ್ತೀರೋ ಅವ್ರನ್ನೂ ಕೂಡ ನೀವು ಅದನ್ನೇ ನೀವು ಪ್ರಸಾದವಾಗಿ ಕೊಟ್ಟು ನೀವು ಒಂದು ಕುಂಕುಮವನ್ನು ಕೊಡ್ಬೋದು. ಕುಂಕುಮ ಅಂತ ಬಂದಾಗ ತಾಂಬೂಲ, ಎಲೆ ಅಡಿಕೆ, ನಿಮಗೆ ಬ್ಲೌಸ್ ಪೀಸ್ ಕೊಡೋದ್ರೆ ಕೊಡ್ಬೋದು, ಅಥವಾ ಜಸ್ಟ್ ಒಂದು ಎಲೆ ಅಡಿಕೆ, ತಾಂಬೂಲ, ಒಂದು ಅರಿಶಿನ ಕುಂಕುಮ, ಬಳೆ ಇಷ್ಟನ್ನು ಇಟ್ಕೊಟ್ರೆ ಅಷ್ಟೇ ಸಾಕು.
ಆಮೇಲೆ ಅರ್ಚನೆ ಅಂತ ಬಂದಾಗ ನೀವು ತಿಳ್ಕೊಳ್ಳೇಬೇಕು, ಯಾವುದ್ರಲ್ಲಿ ಅರ್ಚನೆ ಮಾಡಬೇಕಪ್ಪ ಅಂತಂದರೆ ಒಂದು ಐದು ರೂಪಾಯಿದು ನೂರ ಎಂಟು ಕಾಯಿನನ್ನು ಕಲೆಕ್ಟ್ ಮಾಡಿಟ್ಕೊಳ್ಳಿ. ಅಥವಾ ಬಳೆಗಳಿಂದ, ಈಗ ಅಮ್ಮನವ್ರಿಗೆ ಬಳೆ ಅಂದರೆ ಇಷ್ಟಲ್ಲ, ಬಳೆಗಳಿಂದ ಕಲೆಕ್ಟ್ ಮಾಡ್ಕೊಳ್ಳಿ. ಅಥವಾ ಕವಡೆ ನೂರ ಎಂಟು ಕವಡೆ ತೆಗೆದುಕೊಳ್ಳಿ, ಅದು ಲಕ್ಷ್ಮೀ ಸಂಕೇತ, ತುಂಬಾ ಒಳ್ಳೆಯದು. ಅಥವಾ ನಿಮ್ಮಲ್ಲಿ ಕುಬೇರ ಒಂದು ಕಾಯಿನ್ ಇತ್ತು ಅಂತಂದರೆ ಕುಬೇರ ಕಾಯಿನಿಂದನೂ ಕೂಡ ನೀವು ಅರ್ಚನೆ ಮಾಡ್ಬೋದು. ಈಗ ಪ್ರಾರಂಭದಲ್ಲಿ ಅದು ಬೇಗನೆ ನಿಮಗೆ ಜೋಡಣೆ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ ಅಂತಂದಾಗ ಪ್ರಾರಂಭದ ವಾರದಲ್ಲಿ ನೀವು ಸ್ವಲ್ಪ ಅಕ್ಷತೆ ಮತ್ತು ಮಲ್ಲಿಗೆ ಹೂವಿಂದ ನೀವು ಅರ್ಚನೆ ಮಾಡಿ ನಂತರದ ವಾರದಲ್ಲಿ ನೀವು ಜೋಡಣೆ ಮಾಡಿಕೊಂಡು ನೀವು ಮುಂದುವರ್ಸ್ಕೊಂಡು ಹೋಗ್ಬೋದು. ಒಟ್ಟಿನಲ್ಲಿ ಕಾಯಿನಿಂದ ಮಾಡಿದ್ರೆ, ಅಂದರೆ ಒಂದು ನಾಣ್ಯಗಳಿಂದ ಮಾಡಿದ್ರೆ ತುಂಬಾ ಒಳ್ಳೆಯದು. ಅದ್ರ ಸೌಂಡ್ ಏನಿರುತ್ತೋ ಅದು ಲಕ್ಷ್ಮೀ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಅದು ಸೌಂಡ್ ಬರ್ತಾ ಇರಬೇಕು. ಒಂದೊಂದು ಕಾಯಿನ್ ಹಾಕ್ತಾ ನೀವು ಈ ಒಂಬತ್ತು ಲೈನ್ ಏನು ಮಂತ್ರ ಇದೆಯೋ ಅದನ್ನು ನೀವು ಹೇಳ್ಕೊಂಡು ಹೇಳ್ಕೊಂಡೇ ನೀವು ಒಂದೊಂದು ಕಾಯಿನ್ ಇಡ್ತಾ ಬರಬೇಕು. ತುಂಬ ಲೇಟ್, ಒಂದು ಒಂದು ಗಂಟೆ ಅಂತೂ ಹಾಗೆ ಆಗುತ್ತೆ ಈ ಪೂಜೆ ಮುಗಿಸೋ ಅಷ್ಟೊತ್ತಿಗೆ. ಯಾಕಂದ್ರೆ ಆ ಮಂತ್ರ ಅಷ್ಟು ದೊಡ್ಡದ ದೊಡ್ಡದು ಅನ್ನೋಕ್ಕಿಂತ ಸ್ವಲ್ಪ ಹೇಳ್ಕೊಳ್ಬೇಕಾದ್ರೆ ನಿಮಗೆ ಸ್ಪಷ್ಟತೆ ಇರಬೇಕಷ್ಟೇ, ತಪ್ಪಾಗಿ ಹೇಳ್ಕೋಬಾರ್ದು. ಎಲ್ಲರೂ ಸೇರಿ ಹೇಳ್ಕೊಂಡಾಗ ತುಂಬಾ ಒಳ್ಳೇದಾಗ್ತಾ ಹೋಗುತ್ತದೆ. ಸಂಜೆಯ ಸಮಯದಲ್ಲಿ ನೀವು ಈ ದೀಪಾರಾಧನೆ ಮಾಡಿ, ಬೆಳಗ್ಗೆ ಮಾಡಬಾರ್ದು ಅಂತ ಏನಲ್ಲ, ಬೆಳಗ್ಗೆನೂ ಮಾಡ್ಬೋದು, ಆದರೆ ಸಂಜೆಯ ಸಮಯದಲ್ಲಿ ಮಾಡಿದ್ರೆ ತುಂಬಾ ಸೂಕ್ತವಾದದ್ದು. ಇದರ ಜೊತೆಲಿ ಉಪವಾಸ ಅಂತ ಬಂದಾಗ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಉಪವಾಸ ಇರುವುದು ಒಳ್ಳೆಯದು. ಒಂದು ಇನ್ನೊಂದು ಏನು ಮಾಹಿತಿ ಏನಪ್ಪ ಅಂದರೆ, ರಾ ಸಾಯಂಕಾಲ ನೀವು ಪೂಜೆ ಆಗೋವರೆಗೂ ಏನೂ ತಿನ್ನೋದಕ್ಕೆ ಹೋಗಬೇಡಿ. ಪೂಜೆ ಎಲ್ಲ ಬಂದು ನೀವೆಲ್ಲರಿಗೂ ಕುಂಕುಮ ಕರಿತೀರಲ್ಲ, ಕರೆದು ಹೋದಂದ್ರೆ ಅವರೆಲ್ಲರೂ ಬಂದು ಹೋದ ನಂತರದಲ್ಲಿ ಆದಷ್ಟು ಎಲ್ಲರೂ ಪೂಜೆ ಮಾಡಿರ್ತೀರಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಲಕ್ಷ್ಮೀ ಅಮ್ಮನವರ ಪೂಜೆ ಆಗಿರೋದ್ರಿಂದ ಕೆಂಪು ನೀರಿನ ಆರತಿ ಮಾಡಿದ್ರೆ ತುಂಬಾ ಒಳ್ಳೆಯದು. ನಾನು ಎರಡು ತುಪ್ಪದ ದೀಪ ಸಿದ್ಧತೆ ಮಾಡ್ಕೊಂಡಿದ್ದೇನೆ. ಲಾಸ್ಟ್ ಇಯರ್ ವಿಡಿಯೋದಲ್ಲಿ ನಾನು ಕೆಂಪಾರತಿ ಮಾಡೋದನ್ನು ಕೂಡ ತಿಳಿಸ್ಕೊಟ್ಟಿದ್ದೇನೆ. ಈ ರೀತಿಯಾಗಿ ನೀವು ಒಂದು ದೀಪಾರಾಧನೆ ಮಾಡಿದ್ರೆ ತುಂಬ ಒಳ್ಳೆಯದು. ಅದ್ರಲ್ಲಿ ನಾವು ತಿಳ್ಕೊಬೇಕಾಗಿರೋ ಮತ್ತೊಂದು ಅಂಶ ಏನಪ್ಪಾ ಅಂತಂದರೆ, ಈಗ ನೀವು ಸಂಜೆ ಏನಾದರೂ ಪೂಜೆ ಮಾಡಿ ಅಥವಾ ಬೆಳಗ್ಗೆ ಏನಾದ್ರೂ ನೀವು ಈ ದೀಪಾರಾಧನೆ ಮಾಡಿ, ಯಾವ ಸಮಯದಲ್ಲಿ ಹಚ್ತೀರೋ ಹಚ್ಚಿದ ನಂತರದಲ್ಲಿ ರಾತ್ರಿ ಮಲಗುವುದ ಮಲಗುವಕ್ಕಿಂತ ಮುಂಚೆ ನೀವು ಎಣ್ಣೆ ಹಾಕಿ ಮಲಗಿದ್ರೆ ತುಂಬ ಒಳ್ಳೆಯದು. ಯಾಕಂದರೆ ರಾತ್ರಿ ಮಲಗುವವರೆಗೂ ಆ ದೀಪ ಹಾಗೆ ಉರಿತಾನೇ ಇರಬೇಕು. ಅದ್ರ ಜೊತೆಯಲ್ಲಿ ಬೆಳಗ್ಗೆ ನೀವು ಎದ್ದ ತಕ್ಷಣ ನೀವು ಆ ದೀಪದ ಬೆಳಕಿನಲ್ಲಿ ನೀವು ಆ ದೀಪವನ್ನು ನೋಡಿ ನಿಮ್ಮ ಕೋರಿಕೆ ಏನಿರುತ್ತೋ ಮತ್ತೊಮ್ಮೆ ಕೇಳ್ಕೊಂಡಾಗ ಇನ್ನೂ ನಿಮ್ಗೆ ಒಳ್ಳೇದಾಗ್ತಾ ಹೋಗುತ್ತದೆ. ಒಂದು ಪಕ್ಷ ನಿಮಗೆ ಬೆಳಗ್ಗೆ ನೋಡೋದಕ್ಕೆ ಆಗದೆ ಹೋದರೂ ಅಟ್ಲೀಸ್ಟ್ ಕೊನೆ ಪಕ್ಷದಲ್ಲಿ ಸಂಜೆ ಮಲಗುವ ತನಕನಾದ್ರೂ ನಿಮ್ಗೆ ಆ ದೀಪ ಉರಿತಾನೆ ಇರಬೇಕು. ಆ ರೀತಿಯಾಗಿ ನೀವು ನೋಡ್ಕೊಳ್ಳಿ, ಅದು ತುಂಬಾ ಒಳ್ಳೆಯದು. ತುಂಬ ಸರಳವಾದ ಪೂಜೆ, ಒಂದು ದೀಪ ಇದ್ರೆ ಸಾಕು. ಇದರಲ್ಲಿ ಹೆಚ್ಚಿನ ಒಂದು ಆಡಂಬರ ಇರೋದಿಲ್ಲ. ಆದರೆ ಏನಪ್ಪ ಅಂತಂದರೆ ಈ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ತುಂಬ ಜನ ಇದ್ದರೆ ತುಂಬಾ ಒಳ್ಳೆಯದು. ಯಾಕಂದ್ರೆ ಮಂತ್ರ ಎಲ್ಲ ಹೇಳ್ಕೋಬೇಕಲ್ಲ, ಅದು ಮನೆಯಲ್ಲಿ ಆ ಮಂತ್ರ ಹೇಳ್ಕೊಳ್ತಾ ಇದ್ದಾಗ ನಿಮಗೆ ಅದ್ರ ಒಂಥರ ಅದ್ರ ಬದಲಾವಣೆ ನೋಡ್ತಾ ಹೋಗ್ತೀರಾ. ತುಂಬ ಅಂದರೆ ತುಂಬಾ ಬದಲಾವಣೆ ಆಗ್ತಾ ಹೋಗುತ್ತದೆ. ಇದನ್ನು ನೀವು ಪ್ರತಿ ಶುಕ್ರವಾರ ಶುಕ್ರವಾರ ಮಾಡ್ಕೊಳ್ತಾ ಬನ್ನಿ, ತುಂಬಾನೇ ಒಳ್ಳೆಯದು. ಈಗ ಗುರುವಾರ ನಮಗೆ ಗುರು ಪೂರ್ಣಿಮೆ, ಆಷಾಢ ಹುಣ್ಣಿಮೆಯಿಂದ ಬರುವ ಶುಕ್ರವಾರದಿಂದ ನಾವು ಪ್ರಾರಂಭ ಮಾಡಬೇಕಾಗುತ್ತದೆ. ಹಾಗಾಗಿ ನಮಗೆ ಇವತ್ತು ಗುರುವಾರ ಗುರು ಪೂರ್ಣಿಮೆ ಆಚರಣೆ ಮಾಡಿರ್ತೀವಿ. ನಾಳೆ ಶುಕ್ರವಾರ, ನಾಳೆಯಿಂದನೇ ನೀವು ಈ ಒಂದು ದೀಪಾರಾಧನೆಯನ್ನು ಪ್ರಾರಂಭ ಮಾಡ್ಬೋದು. ಇನ್ನು ಪೀರಿಯಡ್ಸ್ ಅಂತ ಇದ್ದಾಗ ಅದನ್ನು ಮುಗಿಸ್ಕೊಂಡು ನೀವು ಇದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಎಷ್ಟು ವಾರಗಳು, ಈ ವಾರಗಳು ಹೇಳಿದ್ದೀನಲ್ಲ, ಅಷ್ಟು ವಾರಗಳು ನೀವು ಒಂದು ಸಂಕಲ್ಪ ಮಾಡ್ಕೊಂಡು ಇಷ್ಟು ವಾರ ನಾನು ದೀಪಲಕ್ಷ್ಮಿ ಪೂಜೆ ಮಾಡ್ತೇನೆ ಅಂತ ಕೇಳಿಕೊಂಡು ಈ ಒಂದು ಪೂಜೆಯನ್ನು ಮಾಡ್ಕೊಳ್ಳಿ, ತುಂಬಾನೇ ಒಳ್ಳೇದಾಗ್ತಾ ಹೋಗುತ್ತದೆ. ಪೂಜೆಯ ಕೊನೆಯಲ್ಲಿ ಕಾಯನ್ನು ಹೊಡೆದು ಒಂದು ಮಂಗಳಾರತಿಯನ್ನು ಮಾಡಿಕೊಂಡು ಎಲ್ಲರಿಗೂ ಕುಂಕುಮ ಕೊಟ್ಟು ಎಲ್ಲರೂ ಓದಾದ ಮೇಲೆ ನೀವು ಕೆಂಪಾರತಿಯನ್ನು ಮಾಡಿ ನಂತರದಲ್ಲಿ ನೀವು ಏನು ಪ್ರಸಾದ ಇಟ್ಟಿರ್ತೀರೋ ಅದರ ಜೊತೆಯಲ್ಲಿ ನೀವು ಊಟವನ್ನು ಸಹ ಮಾಡ್ಬೋದು. ಆದರೆ ದೀಪಾರಾಧನೆ ಮಾಡೋದಕ್ಕೆ ಮಾಡೋ ತನಕ ಅನ್ನವನ್ನು ಮಾತ್ರ ತಿನ್ನೋದಕ್ಕೆ ಹೋಗಬೇಡಿ.
ಪೂಜೆ ಎಲ್ಲ ಆದ ನಂತರ ರಾತ್ರಿ ಮಲಗೋದಕ್ಕಿಂತ ಮುಂಚೆ ನೀವು ಊಟ ಮಾಡ್ತಿರಲ್ಲ, ಆ ಒಂದು ಸಮಯದಲ್ಲಿ ಪೂಜೆ ಆಗೋಗಿರುತ್ತೆ. ಆ ಒಂದು ಸಮಯದಲ್ಲಿ ನೀವು ಅನ್ನವನ್ನು ಸೇವನೆ ಮಾಡ್ಬೋದು. ಇದಿಷ್ಟು ನೀವು ಧನಲಕ್ಷ್ಮಿ ಅಂದರೆ ಧನಾಕರ್ಷಣೆಯ ಲಕ್ಷ್ಮೀ ಪೂಜೆ ಮಾಡುವಂಥ ವಿಧಾನ ತುಂಬ ಸರಳವಾದದ್ದು. ಎಲ್ಲರೂ ಕೂಡ ಆಚರಣೆ ಮಾಡಿ ಎಲ್ಲರಿಗೂ ತುಂಬಾ ಒಳ್ಳೆಯದಾಗ್ತಾ ಹೋಗುತ್ತದೆ. ಸೊ ನಾನು ಇವತ್ತು ನಿಮಗೆ ಧನಾಕರ್ಷಣೆ ಲಕ್ಷ್ಮೀ ಪೂಜೆಯ ಬಗ್ಗೆ ಹೇಗಿತ್ತು ನಿಮ್ಮ ಅನಿಸಿಕೆ ಅಂತೇಳಿ ದಯವಿಟ್ಟು ಒಂದು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ದೀಪಾರಾಧನೆಯನ್ನು ನಾವು ಮಾಡಿದ ನಂತರದಲ್ಲಿ ಯಾವಾಗ ವಿಸರ್ಜನೆ ಮಾಡಬೇಕು ಅಂದರೆ, ಇನ್ನು ಶನಿವಾರ ಬೆಳಗ್ಗೆ ಅಷ್ಟೊತ್ತಿಗೆ ಆ ದೀಪ ಅದಾಗೆ ಶಾಂತಿಯಾಗಿರುತ್ತೆ. ಎಲ್ಲವನ್ನು ತೆಗೆದು ಶುದ್ಧಿ ಮಾಡಿಟ್ಕೊಂಡು ನೀವು ಆ ಕಾಯಿನ್ನು ನೀವೇನು ಬಳೆಗಳಿಂದ ಎದರಿಂದ ಅರ್ಚನೆ ಮಾಡಿರ್ತೀರೋ ಅವೆಲ್ಲವನ್ನು ಕೂಡ ಮತ್ತೆ ಮತ್ತೆ ನೀವು ಪ್ರತಿ ಶುಕ್ರವಾರ ನೀವು ಅದನ್ನೇ ಉಪಯೋಗಿಸ್ಕೊಂಡು ಹೋಗ್ಬೋದು. ಇದಿಷ್ಟು ನೀವು ಪೂಜೆ ಮಾಡುವಂಥ ವಿಧಾನಗಳು ಜೊತೆಲಿ ವಿಸರ್ಜನೆ ಆಗಿರುತ್ತದೆ. ದಯವಿಟ್ಟು ಫ್ರೆಂಡ್ಸ್ ಈ ಒಂದು ವಿಡಿಯೋಗೆ ಆದಷ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thank.